ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದು ನಾವು ಕೇಳಿದರೆ ಬೆಚ್ಚಿ ಬೀಳುವ ಆದರೆ ಅಷ್ಟೇ ರಹಸ್ಯಮಯವಾದ ವಿಷಯದ ಬಗ್ಗೆ ಮಾತಾಡೋಣ. ಅಘೋರಿಗಳು ಶವವನ್ನು ತಿನ್ನುತ್ತಾರೆ ಯಾಕೆ? ಇದು ನಿಜನಾ? ಜನರು ಇದನ್ನು ನೋಡಿದರೆ ಗಾಬರಿಗೊಳ್ಳುತ್ತಾರೆ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ನಿಮಗೆಲ್ಲ ಅರ್ಥ ಆಗಬೇಕಂದ್ರೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ಒಂದೇ ಒಂದು Like ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಅಘೋರಿಗಳು ಶಿವನ ಅತಿ ಭಕ್ತರು. ಅಘೋರ ಎಂದರೆ ಯಾವುದನ್ನು ಅಘೋರ ಎಂದು ಕಾಣದವರು, ಎಲ್ಲದಲ್ಲೂ ಶಿವನನ್ನು ನೋಡುವವರು. ಅವರ ತತ್ವ ಏನು ಅಂದರೆ ಜಗತ್ತಿನಲ್ಲಿ ಅಶುದ್ಧ ಎನ್ನುವುದೇ ಇಲ್ಲ. ಜೀವ ಮರಣ ಶರೀರ ಎಲ್ಲವೂ ಒಂದೇ. ದೇಹವು ಮಣ್ಣಾಗಿ ಹೋಗುತ್ತದೆ, ಅದರಲ್ಲಿ ಭಯ ಬೇಡ, ಅಸಹ್ಯ ಬೇಡ. ಆದ್ದರಿಂದಲೇ ಅವರು Shmashana ದಲ್ಲಿ ತಪಸ್ಸು ಮಾಡುತ್ತಾರೆ. ಶವವನ್ನು ತಿನ್ನುವುದು ಯಾಕೆ? ಎಲ್ಲ ಅಘೋರಿಗಳು ಶವ ತಿನ್ನುವುದಿಲ್ಲ. ಕೆಲ ಬಲಿಷ್ಠ Aghori ಸಾಧಕರು ಮಾತ್ರ ಅದು ತಪಸ್ಸಿನ ಭಾಗವಾಗಿ ಕೆಲವು ಕ್ರಿಯೆಗಳನ್ನು ಮಾಡುತ್ತಾರೆ. ಇದರಿಂದ ಅವರ ಉದ್ದೇಶ ಅಸಹ್ಯ, ಭಯ, ದೇಹಾಭಿಮಾನ ಈ ತ್ರಯಾನು ಸಂಪೂರ್ಣವಾಗಿ ನಾಶ ಮಾಡಿಕೊಳ್ಳೋದು. ಅವರಿಗೆ ದೇಹವೇ ದೇವಾಲಯ. ಹಾಗಾದರೆ ಮರಣ ದೇಹಕ್ಕೂ ಅಶುದ್ಧ ಎನ್ನುತ್ತಾರೆ ಯಾಕೆ? ಅವರ ಪ್ರಶ್ನೆ ಇದು. ಇದು ಯಾವುದೇ ಹಿಂಸೆಗಾಗಿ ಅಲ್ಲ, ಇದು ಮಾನಸಿಕ ಪರೀಕ್ಷೆ. ನನಗೆ ಯಾವುದರಿಂದಲೂ ಅಸಹ್ಯವಾಗಬಾರದು, ಮರಣಕ್ಕೂ ನಾನು ಭಯಪಡುವುದಿಲ್ಲ ಎಂಬ ಅಭ್ಯಾಸ. ಮತ್ತು ಮುಖ್ಯವಾಗಿ ಮಾನವ ದೇಹ ಮಣ್ಣೆ, ಅದನ್ನು ತಿನ್ನುವುದರಿಂದ ತಮಗೆ ಯಾವುದೇ ಲೋಕ ಪವಿತ್ರ ಆಗುವುದಿಲ್ಲ. ಇದು ಕೆಲವೇ ಸಾಧಕರ ಪರಮ ಸಾಧನ ವಿಧಾನ. ಇದು ಸಾಮಾನ್ಯ ಜನರು ಅನುಸರಿಸಬಾರದು. ಬಹಳಷ್ಟು ಜನ ಯೂಟ್ಯೂಬ್, ಸಿನಿಮಾ ಸುದ್ದಿಗಳಲ್ಲಿ ಕೇಳಿ ಅಘೋರಿಗಳು ಯಾವಾಗಲೂ ಶವ ತಿನ್ನುತ್ತಾರೆ ಎಂದು ನಂಬುತ್ತಾರೆ. ಆದರೆ ನಿಜ ಏನೆಂದರೆ ಇದು ಅತ್ಯಂತ ಅಪರೂಪದ ತಪಸ್ಸು. ಜಗತ್ತಿನಿಂದ ದೂರವಿರುವ ಕೆಲವೊಂದು ಅಘೋರಿಗಳು ಮಾತ್ರ. ಅಷ್ಟು ಮಾಡಿದರೂ ಅದು ಮಾನವ ಸೇವೆ, ಮರಣ ಭಯ ನಿವಾರಣೆ, ತತ್ವಚಿಂತನೆಯ ಒಳಹರ್ಥಕ್ಕಾಗಿ. ಅವರ ಮುಖ್ಯ ಕೆಲಸ ಬಡವರಿಗೆ ಸಹಾಯ, ರೋಗಿಗಳ ಗುಣಪಡಿಸುವುದು, ಔಷಧ ಮತ್ತು ಮಂತ್ರಚಿಕಿತ್ಸೆ. ಅಘೋರಿಗಳು ದೆವ್ವವಲ್ಲ, ಅವರ ಭಯ ಎಂದು ದೆವ್ವದ ವಿರುದ್ಧ ಯುದ್ಧ ಮಾಡುವ ತಪಸ್ಸಿಗಳು. ನೀವು ಯೋಚಿಸಿ ನೋಡಿ, ಶವಕ್ಕೂ ಅಸಹ್ಯವಿಲ್ಲದೆ ಜೀವನ, ಮರಣಕ್ಕೂ ಭಯವಿಲ್ಲದೆ ಇರುವ ಜನ ಮನಸ್ಸಿನ ಶಕ್ತಿಯನ್ನು ಎಷ್ಟು ಮಟ್ಟಿಗೆ ತಲುಪಿರಬಹುದು? ಅಘೋರಿಗಳು ಯಾರಿಗೂ ಹಾನಿ ಮಾಡುವವರಲ್ಲ. ಅವರ ಆಚರಣೆಗಳು ಸಮಾಜದಿಂದ ದೂರವಿರುವ ವೈಯಕ್ತಿಕ ತಪಸ್ಸಿನ ಭಾಗ. ಈ ರೀತಿಯ ಶವ ಸಂಬಂಧಿತ ಸಾಧನೆಗಳು ಅತ್ಯಂತ ವಿರಳ ಮತ್ತು ಎಲ್ಲ ಅಘೋರಿಗಳು ಪಾಲಿಸುವುದಿಲ್ಲ. ಸ್ನೇಹಿತರೆ, ಅಘೋರಿಗಳ ಜೀವನ ಶೈಲಿ ನಮಗೆ ವಿಚಿತ್ರವಾಗಿರಬಹುದು, ಆದರೆ ಅವರ ದೃಷ್ಟಿಯಲ್ಲಿ ಇದು ಭಯ, ಅಹಂಕಾರ, ಅಸಹ್ಯ, ಅಶುದ್ಧ ಎಂಬ ಕಲ್ಪನೆಗಳಿಂದ ಸಂಪೂರ್ಣ ಮುಕ್ತಗೊಳ್ಳುವ ಯೋಗ ಮಾರ್ಗ. ವಿಷಯವನ್ನು ತಿಳಿದುಕೊಳ್ಳುವುದು ಬೇರೆ, ತಪ್ಪಾಗಿ ಅರ್ಥ ಮಾಡಿಕೊಳ್ಳುವುದು ಬೇರೆ. ಅವರ ಪಂಥವನ್ನು ನಾವು ಅನುಸರಿಸಬೇಕೆಂಬುದಿಲ್ಲ, ಆದರೆ ಅದರ ಹಿಂದೆ ಅವರು ತತ್ವವನ್ನು ತಿಳಿಯುವುದು ಜ್ಞಾನ. ವಿಡಿಯೋ ಇಷ್ಟ ಆದರೆ Like ಮಾಡಿ, Share ಮಾಡಿ, ಇನ್ನಷ್ಟು ಆಸಕ್ತಿಕರ ವಿಷಯಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.